ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಧಾರವಾಡದ ಯುವತಿ ನೇಹಾ ಹಿರೇಮಠ ಮತ್ತು ದಲಿತ ಮಾದಿಗ ಸಮುದಾಯದ ಯುವಕ ರಾಕೇಶ್ ಹತ್ಯೆ ಖಂಡಿಸಿ ಗಂಗಾವತಿ ನಗರದಲ್ಲಿ ಸ್ವಯಂ ಪ್ರೇರಿತ ಬಂದ್ ಯಶಸ್ವಿಯಾಗಿ ಜರುಗಿದೆ. ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೃತ್ಯ ಎಸಗಿರುವ ನೇಹಾ ಹಿರೇಮಠ ಹತ್ಯೆಯ ಫಯಾಜ್ನನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಪಡಿಸುವಂತೆ ಒತ್ತಾಯಿಸಿ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ಸರ್ವ ಸಮಾಜದಿಂದ ಏಪ್ರಿಲ್ 24 ಬುಧವಾರದಂದು ಗಂಗಾವತಿ ನಗರದ ಗಾಂಧಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತಾಧಿಕಾರಿಗಳು, ವಿವಿಧ ಸಂಘಟನೆಯ ಮುಖಂಡರುಗಳು, ರೈತ ಸಂಘಟನೆಯ ಮುಖಂಡರು ಮತ್ತು ನಗರಸಭೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಇನ್ನು ಅನೇಕ ಗಂಗಾವತಿ ನಗರದ ಮುಖಂಡರುಗಳು ಉಪಸ್ಥಿತರಿದ್ದರು. ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಈ ಸಂದರ್ಭದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು.
ಸಂಘ ಸಂಸ್ಥೆಗಳ ನಾಯಕರೇ, ವಿದ್ಯಾರ್ಥಿಗಳೇ, ತಾಯಂದಿರೇ, ಬಂಧುಗಳೇ, ಇವತ್ತು ನೇಹಾ ಹತ್ಯೆ ಪ್ರಕರಣ ಖಂಡಿಸಿ ಮಾನವತೆಯ ಮೌಲ್ಯದೊಂದಿಗೆ ಇವತ್ತೇನು ಸ್ವಯಂ ಪ್ರೇರಿತವಾಗಿ ಗಂಗಾವತಿಯ ಬಂದ್ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂತ ಎಲ್ಲ ಮನಸ್ಸುಗಳಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಉದಾಹರಣೆ, ನಾನು ಗಂಗಾವತಿ ಒಂದೇ ಹೇಳ್ತೇನೆ, ನಂತರ ರಾಜ್ಯಕ್ಕೆ ಬರ್ತೇನೆ, ದೇಶಕ್ಕೆ ಬರ್ತೇನೆ. ಗಂಗಾವತಿಯಲ್ಲಿ ಇರ್ತಕ್ಕಂಥ ಹಿಂದೂಗಳ ಸಂಖ್ಯೆ ಎಷ್ಟು ಗೊತ್ತಿದೆಯಾ ನಿಮಗೆ? ಇಲ್ಲಿರ್ತಕ್ಕಂಥ ಮುಸ್ಲಿಂ ಸಂಖ್ಯೆ ಎಷ್ಟು? ಅನೇಕ ಜನ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಯಾಕಂದ್ರೆ ಎಲ್ಲರಿಗೂ ಕೂಡ ಹಿಂದುತ್ವ ಫಸ್ಟ್, ಹಿಂದುತ್ವ ನಂತರದಲ್ಲಿ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು. ಆದರೂ ಕೂಡ ಇವತ್ತು ಈ ದೇಶದಲ್ಲಿ ನಮ್ಮೆಲ್ಲರನ್ನೂ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥ ಮಾತನ್ನ ಕೂಡ ಹೇಳ್ತಾ ಇದ್ದೀನಿ. ಎಲ್ಲ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ನೇಹ ನಮ್ಮ ಮನೆ ಮಗಳು. ಅನೇಕ ಜನ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಎಲ್ಲ ಕಡೆಗೆ ಏನಪ್ಪ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದೆ ಬರ್ಬೇಕಂತೇಳಿ ತಂದೆ ತಾಯಿ ತಮ್ಮ ಒಂದು ಯಾವುದೇ ಕೆಲಸದ ಒತ್ತಡದ ನಡುವೆ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸಿದರೆ, ಈಗಾಗಲೇ ನನ್ನ ಸಹೋದರ ಮಾತಾಡುವ ಏನು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಮೊಹಮ್ಮದ್ ಅಲಿ ಜಿನ್ನಾ ಎಂದು ಪಾಕಿಸ್ತಾನ ಬಿಟ್ಟು, ಹಿಂದೂ ಬಿಟ್ಟು ಹಿಂದೂಸ್ತಾನ ಬಿಟ್ಟು ಪಾಕಿಸ್ತಾನಕ್ಕೆ ಹೋದ್ರು, ಅವತ್ತೇನು ಉಳಿದಿದ್ದೀರಲ್ಲ ನೀವೆಲ್ಲ ಮುಸ್ಲಿಮ್ಸ್, ಹಿಂದೂಗಳು ಕನ್ವರ್ಟೆಡ್ ಮುಸ್ಲಿಮ್ಸ್ ಈ ದೇಶದಲ್ಲಿ ಉಳಿದಿರ್ತಕ್ಕಂಥವ್ರು ನೀವೆಲ್ಲರೂ. ನಾಚಿಕೆ ಆಗೋದಿಲ್ಲ ನಿಮಗೆ? ಒಂದು ಕ್ರಿಕೆಟ್ ನಲ್ಲಿ ಯಾವುದೇ ಏನಪ್ಪ ಪಾಕಿಸ್ತಾನ ಬಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತಕ್ಕಂಥ ರೀತಿಯಲ್ಲಿ ಕೇಕೆ ಹೊಡಿತಾರೆ, ಪಟಾಕಿ ಹಾರಿಸ್ತಾರೆ. ಯಾರು ಅನ್ನ, ಯಾರ್ದು ನೀರು, ಯಾರ್ದು ಗಾಳಿ, ಅರ್ಥ ಆಗೋದಿಲ್ಲ ನಿಮ್ಗೆ. ಮಾತಾಡ್ತಿದ್ರೆ ನಾವು ಮುಸ್ಲಿಮ್ಸು ಮೈನಾರಿಟಿ ಮೈನಾರಿಟಿ. ಈಗಾಗಲೇ ಹೇಳಿದೆ ನಮ್ಮ ಬಂಧುಗಳು, ಒಂದ್ಸಾರಿ ಬಂದ್ಬಿಟ್ರೆ ಏನಾಗುತ್ತೆ ಅಂತ. ಅಂತ ಸಂದರ್ಭಗಳು ಕೂಡ ಮುಂದಿನ ದಿನಮಾನದಲ್ಲಿ ಬಂದ್ರೆ ಅದಕ್ಕೂ ಕೂಡ ಸಹಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಬಂಧುಗಳೇ. ಇಂಥ ಪ್ರಕರಣಗಳು, ಹತ್ಯೆ ಪ್ರಕರಣಗಳು ಮುಂದಿನ ದಿನಮಾನದಲ್ಲಿ ಗಂಗಾವತಿಯಲ್ಲೂ ಕೂಡ ಸಂಭವಿಸಬಹುದು. ನೀವೀಗೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಯಂದಿರು ನೀವು ಮನೆ ಮನೆಗೆ ಹೋಗಿ ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಳ್ರಿ, ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜನರಿಗೆ ತಿಳಿಸ್ಕೊಳ್ರಿ. ನಮ್ಮ ಮುಂದೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಏನಪ್ಪಾ ಅಂದ್ರೆ ಅಲ್ಪಸಂಖ್ಯಾತರು ಈ ರೀತಿ ಇದ್ದಾರೆ ಅಂತಂದೇಳಿ. ಇನ್ನು ರಾಜ್ಯನ ಅಂತಕ್ಕಂಥ ಆ ಮಹಾನುಭಾವ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದು ವೈಯಕ್ತಿಕ ಕಾರಣಕ್ಕಾಗಿರ್ತಕ್ಕಂಥ ಕೇಸ್ ಅಂತ. ಏ ನಾಚಿಕೆ ಆಗ್ಬೇಕಯ್ಯ ಸಿದ್ದರಾಮಯ್ಯ ನಿನ್ಗೆ, ನೀನು ಹಿಂದೂ ಅಲ್ವಾ? ಏನ್ ನಿನ್ನ ಹೆಸರು? ಸಿದ್ದರಾಮಯ್ಯನ ಸಿದ್ದರಾಮಯ್ಯ? ಈ ರಾಜ್ಯದ ಜನರ ಮುಂದೆ ಒಂದ್ಸಾರಿ ಸ್ಪಷ್ಟೀಕರಿಸಬೇಕಾಗುತ್ತೆ. ನೀನು ಕೇವಲ ಮುಸ್ಲಿಂ ಜನಾಂಗದ ಓಲೈಕೆಗಾಗಿ ಕಾಂಗ್ರೆಸ್ ಪಕ್ಷ ಆ ಮುಸ್ಲಿಂ ಜನಾಂಗದ ಏಜೆಂಟ್ ಅಂತೇಳಿ ಈ ದೇಶದಲ್ಲಿ ಹೋಗ್ತಾ ಇದೆ ಬಂಧುಗಳೇ. ಈ ದೇಶದಿಂದಲೇ ಕಾಂಗ್ರೆಸ್ ಅನ್ನು ಕಿತ್ತು ಒಗಿತಕ್ಕಂಥ ಕೆಲಸ ಆಗಬೇಕಾಗಿದೆ. ಈ ಸಂದೇಶ ಈ ಗಂಗಾವತಿಯಿಂದ ಹಿಡಿದು ಡೆಲ್ಲಿವರೆಗೂ ಕೂಡ ಮುಟ್ಟಬೇಕಾಗಿದೆ ಬಂಧುಗಳೇ. ಈ ದೇಶದಲ್ಲಿ ಕಾಂಗ್ರೆಸ್ ಸುಮಾರು 65 ವರ್ಷಗಳಿಗಿಂತ ಹೆಚ್ಚು ಆಳಿದ್ರೆ ಅದು ಓಲೈಸ್ಕೊಂಡು ಬಂದಿರತಕ್ಕಂಥದ್ದು ಮುಸ್ಲಿಂ ಸಮುದಾಯ ಮತ್ತು ಕ್ರಿಶ್ಚಿಯನ್ ಸಮುದಾಯ ಅಂತಕ್ಕಂಥ ಮಾತನ್ನ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಈ 60-65 ವರ್ಷಗಳ ಕಾಲ ಪ್ರತಿ ಸಂದರ್ಭದಲ್ಲೂ ಕೂಡ ಹಿಂದೂಗಳಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಇವತ್ತು ಮುಸ್ಲಿಮ್ಸ್ ಇಷ್ಟುವರೆಗೆ ಏನಂತಂದ್ರೆ ಹಿಂದೂ ಹೆಣ್ಮಕ್ಳ ಮೇಲೆ ಹತ್ಯೆ ಮಾಡ್ತಕ್ಕಂಥ ಹಂತಕ್ಕೆ ಕಣ್ಣು ನಿಲ್ಲಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಏನಪ್ಪ ಅಂತಂದ್ರೆ ಅರ್ಥ ಮಾಡಬೇಕಾ ಬಂಧುಗಳೇ. ಎಂದು ಆ ಮಹಾನುಭಾವ ಹೋಮ್ ಮಿನಿಸ್ಟರ್ ಇದು ಲವ್ ಜಿಹಾದ್ ಪ್ರಕರಣ ಅಲ್ಲ ಅಂತ ಹೇಳಿದ್ರು. ಆಗ್ಲೇ ಸ್ಟಾರ್ಟಿಂಗ್ ಮಾತಾಡಿದ ನಮ್ಮ ಸೋದರರು ತುಂಬಾ ಚೆನ್ನಾಗಿ ಮಾತನಾಡಿದ್ರು. ಸ್ವಾಮಿ ಕರ್ಮ ಸಿದ್ಧಾಂತ ಯಾವಾಗಲೂ ಬಿಟ್ಟಿಲ್ಲ.
ಒಂದ್ಸಾರಿ ನಿಮ್ಮ ಮನಸ್ಸಾಕ್ಷಿ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೋಡಿ ನಿಮ್ಮ ಪರಿಸ್ಥಿತಿ ಏನಾಗಿದೆ ಅಂತೇಳಿ. ಯಾವುದೋ ಅಧಿಕಾರಕ್ಕೋಸ್ಕರ, ಅಧಿಕಾರದ ಆಸೆಗೋಸ್ಕರ ಅದು ನಮ್ಮ ಮಗಳು, ಹಿಂದೂ ಹೆಣ್ಣು ಮಗಳ ಹತ್ಯೆನ ಲವ್ ಜಿಹಾದ್ ಪ್ರಕರಣ ಅಲ್ಲ ಅಂತಕ್ಕಂಥ ಹೇಳಿಕೆನ ಕೊಡ್ತಿರಲ್ಲ ಹೋಮ್ ಮಿನಿಸ್ಟ್ರೇ, ನಾಚಿಕೆ ಆಗ್ಬೇಕ್ರಿ ನಿಮಗೆ. ಯಾಕೆ ಹಿಂದೂಗಳು ಇನ್ನೂ ಶಾಂತಿಯುತವಾಗಿದ್ದರು, ನಿಮ್ಮನ್ನ ಒತ್ತಾಡಿಸಿ ಹೊಡಿತಾ ಇಲ್ಲ ಅಂತಕ್ಕಂಥದ್ದು ಕೇಳ್ತಾ ಇದ್ದೀರಾ? ಅದು ಕೂಡ ಹತ್ತಿರದಲ್ಲಿ ಬರುತ್ತೆ. ನಿಮ್ಮ ಮನೆಗೆ ಎಲ್ಲ ಹಿಂದೂಗಳು ಕೂಡ ನಿಮ್ಮ ಮನೆಗೆ ಏನಪ್ಪಾ ಅಂತಂದ್ರೆ ಆಲ್ರೆಡಿ ಏನಪ್ಪಾ ಅಂತಂದ್ರೆ ಅಟ್ಯಾಕ್ ಮಾಡಿದ್ದನ್ನ ಒಂದ್ಸಾರಿ ನೆನ್ಸ್ಕೊಳ್ರಿ. ನಿಮ್ಮ ವೈಯಕ್ತಿಕ ಜೀವನಗಳನ್ನು ಕೂಡ ಒಂದ್ಸಾರಿ ನೆನ್ಸ್ಕೊಳ್ರಿ. ಯಾವತ್ತೂ ಕೂಡ ಭಾರತ ದೇಶ, ಭಾರತ ಮಾತೆ ನಮ್ಮ ತಾಯಿ, ಇವತ್ತು ಜನ್ಮ ಕೊಟ್ಟಳು ತಾಯಿ, ಹೊರ ಹುಟ್ಟಿದವಳು ತಾಯಿ, ನಾವು ಜನ್ಮ ಕೊಟ್ಟಿರ್ತಕ್ಕಂಥ ಮಗಳು ಕೂಡ ತಾಯಿ. ಇಂತಹ ತಾಯಿ ಮೇಲೆ ಹತ್ಯೆ ಆದಂತಹ ಸಂದರ್ಭದಲ್ಲಿ ಇದು ಲವ್ ಜಿಹಾದಲ್ಲ, ವೈಯಕ್ತಿಕ ಕಾರಣಕ್ಕೆ ಅಂತ ಹೇಳಿಕೆ ಕೊಡ್ತಕ್ಕಂಥ ಇಂತಹ ಒಂದು ಸರ್ಕಾರ ಈ ರಾಜ್ಯದಲ್ಲಿ ಇರಬೇಕಾ ಒಂದು ವೇಳೆ ನೀವು ನಿರ್ಣಯಿಸಬೇಕಾಗುತ್ತೆ ಮುಂದಿನ ದಿನಮಾನಗಳಲ್ಲಿ. ಜೊತೆಯಲ್ಲಿ ಇವತ್ತು ಹನುಮನ ನಾಡು, ನಿನ್ನೆ ಹನುಮ ಜಯಂತಿ, ಪಕ್ಕದ ಶ್ರೀರಾಮನಗರದಲ್ಲಿ ಜೈ ಶ್ರೀರಾಮ್ ಅಂತ ಕೂಗಿದ್ರೆ 20 ಜನ ಮುಸ್ಲಿಮ್ಸ್ ಹೋಗಿ ಅಟ್ಯಾಕ್ ಮಾಡ್ತಾರೆ. ಯಾವುದು ಇದು ನ್ಯಾಯ? ಮತ್ತೆ ಸಂವಿಧಾನದ ಬಗ್ಗೆ ಮನೆ ಮಾತಾಡ್ತಾರೆ ಈ ಕಾಂಗ್ರೆಸ್ ಪಕ್ಷದ ನಾಯಕರು. ಸಮಾನತೆ ಅಂತ ಯಾವುದು ಇದೆ? ಇದು ಜಾತ್ಯತೀತ ರಾಷ್ಟ್ರ, ಈ ದೇಶದಲ್ಲಿ ಜಾತೀಯತೆ ಇದೆ, ಅದು ಇವರ ಜಾತಿ, ಹಿಂದೂ ಮುಸ್ಲಿಂ ಕ್ರೈಸ್ತ, ನಾವೆಲ್ಲ ಹಿಂದೂಗಳು ಒಂದೇ, ನಮ್ಮೆಲ್ಲ ಜಾತಿ ಕೂಡ ಒಂದೇ ಅಂತಕ್ಕಂಥ ಮನೋಭಾವನೆ ನಿಮ್ಮೆಲ್ಲರಲ್ಲಿ ಬರಬೇಕು ಬಂಧುಗಳೇ. ಮುಂದಿನ ದಿನಮಾನದಲ್ಲಿ ಏನಿವತ್ತು ನೇಹ ಹತ್ಯೆ ಪ್ರಕರಣ ಮಾಡಿರ್ತಕ್ಕಂಥ ಆರೋಪಿನ ಅದೇ ಹುಬ್ಬಳ್ಳಿ ಮಹಾನಗರದ ಕಿತ್ತೂರು ಚೆನ್ನಮ್ಮನ ಸರ್ಕಲ್ನಲ್ಲಿ ಬಹಿರಂಗವಾಗಿ ಪಬ್ಲಿಕ್ ಹಂತದಲ್ಲೇ ಅವನಿಗೆ ಏನಪ್ಪ ಮೇಲ್ಗಮ್ಮ ಏರ್ತಕ್ಕಂಥ ಕೆಲಸ ಆಗ್ಬೇಕು, ಆ ನಿಟ್ಟಿನಲ್ಲಿ ನಾವು ಹೋರಾಟ ಇರಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಇವತ್ತು ನಾವು ಇಂದು ಕೇಳ್ತಾ ಇದ್ದೀವಿ, ಉಗ್ರವಾದಿಗಳು ಎಲ್ಲೋ ಮಂಗಳೂರು, ಭಟ್ಕಳ ಅಲ್ಲಲ್ಲಿ ಏನಪ್ಪಾ ಅಂತಂದ್ರೆ ಉಗ್ರವಾದಿಗಳು ಇದ್ದಾರೆ. ಉಗ್ರವಾದಿಗಳು ಎಲ್ಲೂ ಇಲ್ಲ, ಉಗ್ರವಾದಿಗಳು ನಮ್ಮ ನಿಮ್ಮ ಸುತ್ತ ಇದ್ದಾರೆ. ಇವತ್ತು ಕರ್ನಾಟಕ ಜನತೆಯ ಅತ್ಯಂತ ಪವಿತ್ರ ಸ್ಥಾನ ಆಗಿರ್ತಕ್ಕಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥ ಬಳ್ಳಾರಿಯ ಮೂಲದವನು. ಇವತ್ತು ಬಳ್ಳಾರಿಯಲ್ಲಿ ಉಗ್ರವಾದಿಗಳು ಇದ್ದಾರೆ, IS ಸಂಘಟನೆ ಇದ್ದಾರೆ. ಬಳ್ಳಾರಿ ಒಂದೇ ಅಲ್ಲ ಬಂಧುಗಳೇ, ಗಂಗಾವತಿಯಲ್ಲೂ ಕೂಡ IS ಸಂಘಟನೆಗಳಿದ್ದಾರೆ. ಹಿಂದೂಗಳು ಹತ್ಯೆಗೆ ಸಂಚು ರೂಪಿಸ್ತಕ್ಕಂಥವ್ರು ನಮ್ಮ ನಿಮ್ಮ ಮುಂದೆ ಇದ್ದಾರೆ ಅಂತಕ್ಕಂಥ ಮಾತನ್ನ ನಾನು ನಿಮ್ಗೆ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ. ಮುಂದಿನ ಜೀವನನ ಬಹಳ ಎಚ್ಚರಿಕೆಯಿಂದ ನಿರ್ವಹಿಸ್ರಿ. ಯಾರನ್ನೂ ನಂಬಕ್ ಹೋಗ್ಬೇಡ್ರಿ.
ಮುಸ್ಲಿಮ್ಸ್ ಅಂತ ಮೊದಲೇ ಮಾತು ನಂಬೋದಕ್ಕೆ ಹೋಗಬೇಡಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳೇ. ಇಲ್ಲಿ ನೀರೋರಿದ್ರೆ ಮುಸ್ಲಿಮ್ಸ್ ಅವರಲ್ಲಿ ಒಂದು ಭಾವನೆ ಇತ್ತು, ನಾವೆಲ್ಲರೂ ಒಂದೇ, ಅಣ್ಣ ತಮ್ಮ ಅಳಿಯ ಮಾವ ಚಿಕ್ಕಪ್ಪ ಅಂತ. ಈಗ ಅವು ಯಾವ ಉಳಿದಿಲ್ಲ. ಆ ಸಂತತಿ ಎಲ್ಲ ಕೆಟ್ಟೋಗಿದೆ. ಆ ಸಂತತಿ ದಿನನಿತ್ಯ ಏನಪ್ಪ ಅಂದ್ರೆ ಯೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಒಂದೇ, ಹಿಂದೂಗಳನ್ನ ಹೇಗೆ ಹತ್ಯೆ ಮಾಡಬೇಕು, ಈ ದೇಶನ ಯಾವಾಗ ನಮ್ಮ ತೆಕ್ಕೆಗೆ ತೆಗೆಬೇಕಂತಕ್ಕಂಥ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಾ ಇದ್ದಾರೆ. ಇವತ್ತು ಹೋಗಿ ನೋಡಿ, ಎಲ್ಲ ವ್ಯವಸ್ಥೆಗಳಲ್ಲಿ ಅದೇ ಬೋಧನೆ ಆಗ್ತಾ ಇರ್ತಕ್ಕಂಥದ್ದು ಒಂದೇ, ಈ ಭಾರತನ ಪಾಕಿಸ್ತಾನ ಮಾಡಬೇಕು. ಆ ನಿಟ್ಟಿನಲ್ಲಿ ಅವ್ರಿಗೆ ಏನಪ್ಪಾ ಅಂದ್ರೆ ಅಲ್ಲಿ ವಿದ್ಯಾಭ್ಯಾಸ ಆಗ್ತಾ ಇದೆ ಸಂಘಟನೆಗಳು, ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಇಲ್ಲಿರ್ತಕ್ಕಂಥ, ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಏನಪ್ಪಾ ಅಂತಂದ್ರೆ, ಗಂಗಾವತಿಯಲ್ಲಿ ಶಾಂತಿಯುತಕ್ಕೆ ಹೆಸರಾಗಿರ್ತಕ್ಕಂಥ ಜನ, ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂಥ ಜನ ಇವತ್ತು ಶಾಂತಿಯುತವಾಗಿ ಬಂದನ್ನ ಮಾಡಿದ್ರು. ಅಷ್ಟೇ ರೀತಿ ನೀವು ಎಷ್ಟೇ ಶಾಂತಿಯುತವಾಗಿದ್ರೂ ಕೂಡ ಮುಂದಿನ ದಿನಮಾನದಲ್ಲಿ ನಿಮ್ಮ ಜೀವನನ ಎಚ್ಚರಿಕೆ ವಹಿಸ್ಕೊಳ್ರಿ, ನಿಮ್ಮ ಮಕ್ಕಳಿಗೆ ತಿಳಿಸಿ ಹೇಳ್ರಿ, ಅವರ ಸವಾಸದಿಂದ ದೂರ ಇರ್ರಿ ಅಂತಂದ್ರೆ ನೇರವಾಗಿ ಹೇಳ್ರಿ. ಯಾಕೆ ಹೆದರಿಕೆನಾ, ನಾಚಿಕೆನಾ? ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳಕ್ಕೆ, ನಮ್ಮ ಅಣ್ಣ ತಮ್ಮಗಳಿಗೆ ನಾವು ಬುದ್ಧಿ ಹೇಳಕ್ಕೆ, ನಮ್ಮ ಸಮಾಜದ ಬಂಧುಗಳಿಗೆ ನಾವು ಹೇಳೋದಕ್ಕೆ ನಾಚಿಕೆನ, ಹೆದರಿಕೆನಾ? ದಾರಿಯಲ್ಲಿ ಯಾವನು ಹೋಗ್ತಾ ಇದ್ರೆ ಒಬ್ಬ ಹಿಂದೂ ಹುಡುಗ ಅಟ್ಯಾಕ್ ಮಾಡಿದ್ರೆ 4 ಜನ 6 ಜನ ಮುಸ್ಲಿಂ ಅಟ್ಯಾಕ್ ಮಾಡಿದ್ರೆ ಸುಮ್ಮನೆ ನೋಡ್ತಾ ಹೋಗ್ಬಾರ್ದು ಸ್ವಾಮಿ. ಒಳ್ಳೆ ಮೊದಲೇ ನಾ ಕೇಳ್ತಾ ಬಂದು ನೋಡ್ಕೊಳ್ಳೋ ನಾವಿದ್ದೀವಿ ಅಂದಾಗ ಮಾತ್ರ ಹಿಂದೂಗಳ ರಕ್ಷಣೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಮತ್ತೊಮ್ಮೆ ನಮ್ಮೆಲ್ಲರ ಕೂಗು, ನೇಹ ಹತ್ಯೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು, ಗಲ್ಲು ಶಿಕ್ಷೆ ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ಯುವಕ ರಾಕೇಶ್ ಹತ್ಯೆ ಮಾಡಿರ್ತಕ್ಕಂಥ ಎಲ್ಲ ಮುಸ್ಲಿಂ ಜನಾಂಗದ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಅವನಿಗೂ ಕೂಡ ಆಗಲೇಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮೆಲ್ಲರ ಕೂಗು ಒಂದೇ, ಜೈ ಶ್ರೀರಾಮ್. ನಮ್ಮ ಮೂಲ ಮಂತ್ರ ಒಂದೇ, ಜೈ ಶ್ರೀರಾಮ್. ಈಗಾಗಲೇ ಹೇಳಿದ ತಮ್ಮ ಸೋದರ, ನಮ್ಮೆಲ್ಲರೂ ಎಷ್ಟು ಜನ ಇದ್ದವ್ರು ವ್ಯಾಪಾರ, ಎಷ್ಟು ಬಟ್ಟೆ ಅಂಗಡಿ ಇದಾವ್ರಿ ನಮ್ಮವು, ಎಷ್ಟು ಹಣ್ಣಿನ ವ್ಯಾಪಾರ ಮಾಡ್ತೀವ್ರಿ ನಾವು, ಎಷ್ಟು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದೀರಿ, ಎಚ್ಚೆತ್ಕೊಳ್ರಿ. ಇನ್ಯಾವಾಗ್ಲೂ ಎಚ್ಚೆತ್ಕೊಳ್ಳೋದು? ನಿಮ್ಮ ನಿಮ್ಮ ಬಂಧುಗಳ ಅಂಗಡಿಯಲ್ಲಿ ವ್ಯಾಪಾರ ಮಾಡಿ, ದಯಮಾಡಿ ಅರ್ಥ ಮಾಡ್ಕೊಂಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಬಂಧಿಸಲು ನನ್ನ ರೂಪಾಯಿ.
ಯಾಕಂದ್ರೆ ಈಗ ಇದನ್ನ ನಾನು ಅದಕ್ಕೆ ಒಪ್ತೀನಿ, ಸಿಐಡಿಗೆ ಒಪ್ತೀನಿ, ಸಿಒಡಿಗೆ ಒಪ್ತೀನಿ ಅನ್ನೋದಕ್ಕಿಂತ ಯಾವುದಕ್ಕೆ ಒಪ್ಪಿಸಿದ್ರು ನೀವು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಿರ್ಮಾಣ ಮಾಡ್ರಿ, ಆದ್ರೆ ಶಿಕ್ಷೆ ಮಾತ್ರ ಶೀಘ್ರಗತಿಯಲ್ಲಿ ನೀವು ಶಿಕ್ಷೆಯನ್ನ ಈ ಒಂದು ಘಟನೆ ಆರುವ ಮುಂಚೆನೆ ಶಿಕ್ಷೆ ಕೊಟ್ಟರೆ ಮುಂದೆ ಮಾಡತಕ್ಕಂತ ಅಪರಾಧಿಗಳಿಗೆ ಇದು ಡಿಟರೆಂಟ್ ಆಗಿ ವರ್ಕ್ ಮಾಡುತ್ತೆ. ಯಾಕಂದ್ರೆ ಇವತ್ತು ಅಪರಾಧಿಗಳು ಎದಕ್ ಮಾಡ್ತಿದ್ದಾರೆ?
ಬಂದ್ ಮಾಡೋದ್ರ ಮುಖಾಂತರ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೋರುವಂತ ಒಂದು ಕಾರ್ಯವನ್ನು ಮಾಡಿದ್ದು ಅಭಿನಂದನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಇವತ್ತೇನು ಮೊನ್ನೆ ಆದಂತ ಒಂದು ಹುಬ್ಬಳ್ಳಿ ಘಟನೆ ಅಮಾನವೀಯ ಮತ್ತು ಬಹಳ ಕ್ರೂರ ಘಟನೆ ಅನ್ನುವಂಥ ಮಾತನ್ನು ನಾವೆಲ್ಲರೂ ಬಹಳ ಆತಂಕದಿಂದ ಹೇಳಬೇಕಾಗ್ತದೆ. ಆ ಮಾಡಿದಂತ ಘಟನೆಯನ್ನು ನೋಡಿದ್ರೆ, ಟಿವಿ ಮಾಧ್ಯಮದಲ್ಲಿ ನಾವು ನೋಡಿದ್ರೆ ಯಾರೇ ಇರಲಿ ಅವರು, ಇಲ್ಲಿ ಯಾವುದೇ ಒಂದು ಜಾತಿಯ ಮನೋಭಾವನೆ ಇಲ್ಲ, ಯಾವುದೇ ರಾಜಕೀಯ ಮನೋಭಾವನೆ ಇಲ್ಲ. ಆದರೆ ಆ ಮಾಡಿದಂತ ಘಟನೆ ಅಮಾನುಷ ಘಟನೆ, ಬಹಳ ಅತ್ಯಂತ ಕ್ರೂರ ಘಟನೆ ಅನ್ನುವಂಥ ಮಾತನ್ನು ಸಹಿತ ನಾವು ಬಹಳ ಆತಂಕದಿಂದ ಹೇಳಬೇಕಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇವತ್ತು ಆ ಘಟನೆಯನ್ನು ಖಂಡಿಸಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಾನು ಯಾವುದೇ ರಾಜಕೀಯ ಮಾತನಾಡೋದಿಲ್ಲ, ಯಾವುದೇ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸರಿಯಾದ ರೀತಿಯಲ್ಲಿ ವರ್ತನೆ ಮಾಡಬೇಕಾಗಿತ್ತು ಅನ್ನುವಂಥ ಮನೋಭಾವನೆಯನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಅದೇ ರೀತಿಯಲ್ಲಿ ಇವತ್ತು ಗೃಹ ಸಚಿವರು ಅವರು ಮಾತನಾಡುವಂತ ಸಂದರ್ಭದಲ್ಲಿ ಇದು ಯಾವ ಸಂದರ್ಭ, ಅವರಿಗೆ ಎಷ್ಟು ಅನ್ಯಾಯ ಆಗಿದೆ, ಆ ತಂದೆ ತಾಯಿಗಳ ಗತಿ ಏನು ಅನ್ನುವಂತ ತಿಳಿದುಕೊಂಡು ಮಾತಾಡಿದ್ರೆ ಒಳ್ಳೇದಾಗ್ತಿತ್ತು ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಮುಖ್ಯಮಂತ್ರಿಗಳು ಯಾವುದೋ ಒಂದು ಅವರ ವೈಯಕ್ತಿಕ ವಿಚಾರ ಅಂತ ಹೇಳಿದ್ರು, ಮಾನ್ಯ ಗೃಹ ಸಚಿವರು ಲವ್ ಜಿಹಾದ್ ಅಲ್ಲ ಅಂತ ಹೇಳಿದ್ರು, ಇವೆಲ್ಲ ಖಂಡನೀಯ ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಇವತ್ತು ರಾಜಕಾರಣ ಇಲ್ಲ, ನಾವು ಯಾವುದೇ ಜಾತಿಯ ಮನೋಭಾವನೆ ಇಲ್ಲ, ಆದ್ರೆ ಸರ್ಕಾರ ನಡೆಸುವಂತ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ಮಾಡಿದಾಗ ಎಲ್ಲರಿಗೂ ರಕ್ಷಣೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಇವತ್ತು ಎಲ್ಲರನ್ನೂ ನಾವು ರಕ್ಷಣೆ ಮಾಡಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಅರ್ಥ ಮಾಡಿಕೊಳ್ಬೇಕು. ನಿಮ್ಮನ್ನು ಜನರು ಏನೋ ಒಂದು ಮುಖ್ಯಮಂತ್ರಿಗಳನ್ನಾಗಿ ಜನರನ್ನ ಸರಿಯಾದ ರೀತಿಯಲ್ಲಿ ರಕ್ಷಣೆ ಮಾಡ್ರಿ, ಜನರಿಗೆ ರಕ್ಷಣೆ ಒದಗಿಸ್ರಿ ಅಂತ ಹೇಳಿ ನಿಮ್ಮನ್ನು ಕಳಿಸಿದ್ದಾರೆ. ಆ ರೀತಿಯಲ್ಲಿ ಸರಿಯಾಗಿ ನೀವು ಕಾರ್ಯ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಅನೇಕ ಸಂಘಟನೆಗಳು, ಎಲ್ಲ ಜನಪರ ಸಂಘಟನೆಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಜಾತಿಯ ಮನೋಭಾವನೆ ಇಲ್ಲ. ಆ ತಂಗಿ ಸಹೋದರಿ ಯಾವುದೇ ಜಾತಿ ಇರ್ಬೋದು, ರಾಕೇಶ್ ಒಬ್ಬ ಹಿಂದೂ ಯುವಕ, ಎಲ್ಲರೂ ಕೂಡಿಕೊಂಡು ಇವತ್ತೇನ ಏನು ಘಟನೆಯನ್ನು ಖಂಡಿಸುವುದರ ಮುಖಾಂತರ ಬೆಳಗ್ಗೆ 7:30ರಿಂದ ಎಲ್ಲ ಜನರು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಅಧಿಕಾರಿಗಳು ಸ್ವಲ್ಪ ಮಟ್ಟಿಗೆ ಅವರು ಸಹ ಜವಾಬ್ದಾರಿಯುತವಾಗಿ ವರ್ತನೆ ಮಾಡಬೇಕು. ನಿನ್ನೆ ತಾನೇ ನಡೆದಂತ ಘಟನೆಯಲ್ಲಿ ನಾನು ಸಹ.